ಬರೋಕ್ಕಾಗೋದು. ಓವರ್ಟ್ಯಾಕ್ ಮಾಡ್ಕೊಂಬಂದ್ರು ಅಂತೂ ನೋಡ್ತಾ ಇದ್ದೀರಲ್ಲ, ಟಿಪ್ಪರೋನು ಹೊಡ್ಕೊಂಡು ಹೋಗೋದ್ರಲ್ಲಿ ಮಿಸ್ಸೇ ಇಲ್ಲ. ನೋಡ್ತಾ ಇದ್ದೀರಲ್ಲ ತೆಕ್ಲು ಬಿದ್ದಿರೋ ಜಾಗಗಳನ್ನ. ಎಲ್ಲರಿಗೂ ನಮಸ್ಕಾರ, welcome back to my YouTube channel K D Varun Kannadiga.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ. ಆ ನಿನ್ನೆ ಒಂದು ವೀಡಿಯೋದ್ರಲ್ಲಿ ಏನಪ್ಪ ಅಂದರೆ ಸಿಂಸಾ ನದಿ ಹೊಳೆ ಹರಿತಾರದನ್ನು ಅಪ್ಲೋಡ್ ಮಾಡಿದೆ. ಸೊ ಇವತ್ತು ಬಂದು ಮದ್ದೂರಲ್ಲಿ ಅಪ್ಲೋಡ್, ಮದ್ದೂರಿಂದ ಹಾದು ಹೋಗುವಂತಹ ಪ್ಲೇಸ್ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡು ಬ್ರಿಡ್ಜ್ಗಳವೆ, ಒಂದು ಲೆಫ್ಟ್ ಒಂದು ರೈಟ್ ಒಂದು ಅಂತ ಅಂದ್ಬಿಟ್ಟು ಎರಡು ಬ್ರಿಡ್ಜ್ಗಳವೆ. ನೋಡ್ತಾ ಇದ್ದೀರಲ್ಲ, ಈ ಕಡೆ ಸೈಡ್ ಬರೋ ವಾಹನಗಳು ಈ ಕಡೆ ಸೈಡ್ ಬರ್ತಾವೆ, ಆ ಕಡೆ ಸೈಡ್ ಹೋಗೋ ವಾಹನಗಳು ಆ ಕಡೆ ಸೈಡ್ ಹೋಯ್ತವೆ. ಮತ್ತು ಇಲ್ಲಿ ರೈಲ್ವೆ ಹಳಿ ಐತೆ, ನೋಡ್ತಾ ಇದ್ದೀರಲ್ಲ, ಅದೇ ರೈಲ್ವೆ ಬ್ರಿಡ್ಜು. ಫುಲ್ಲು ಚಿಲ್ಡ್ ಆಗೈತೆ ವೆದರ್ ಮಾತ್ರ. ಚಿಲ್ಡ್ ಜೊತೆಗೆ ತುಂತುರು ಮಳೆ ಹನಿತೈತೆ. ನೋಡಿ ಎಷ್ಟು ಪ್ರಕೃತಿ ಸೌಂದರ್ಯ ಒಂದು ನೆಕ್ಸ್ಟು ಲೆವೆಲ್ ಐತೆ. ಒಂಥರ ಮಳ್ನಾಡಿಗೆ ಬಂದಂತೆ ಕಾಣಿಸ್ತೈತೆ. ನೋಡ್ತಾ ಇದ್ದೀರಲ್ಲ, ಗಾಡಿಗಳು ಬರ್ತಾವೆ. ಆ ಕಡೆ ಸೈಡ್ಗೆ ಹೋಗಿ ಒಂದು ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀರು ನೋಡಿ ಯಾವ ಮಟ್ಟಕ್ಕೆ ಹೋಯ್ತೈತೆ ಅಂತ ತೋರಿಸ್ತೀನಿ. ಸೇತುವೆ, ಎರಡು ಸೇತುವೆ ಇದೆ. ಮಳೆ ಬರ್ತೈತೆ. ದೀಪಾವಳಿ ಪ್ರಯುಕ್ತ ಎಷ್ಟೋ ಜನ ಊರಿಗೆ ಬಂದಿರೋರೆಲ್ಲ ರಿಟರ್ನ್ ಹೋಯ್ತವ್ರೆ ಬೆಂಗಳೂರಿಗೆ. ನೋಡ್ತಾ ಇದ್ದೀರಲ್ಲ. ಮತ್ತು ನಾನು ತೋರ್ಸಕ್ಕೆ ಬಂದಿರೋದು ನಿಮಗೆ ಹೊಳೆನ. ಅಲ್ಲಿ ಎಷ್ಟು ರಭಸವಾಗಿ ಹೋಯ್ತೈತೆ. ಸೊ ನೋಡಿದ್ರಲ್ಲ ಗಾಯ್ಸ್, ಯಾವ ಮಟ್ಟಕ್ಕೆ ನೀರು ಹೋಯ್ತೈತೆ ಅಂತ. ಅಲ್ಲಿ ಒಂದು ಬಾವಿ ಐತೆ, ಆ ಬಾವಿನೇ ಕ್ಲೋಸ್ ಆಗೋ ರೀತಿ ಐತೆ. ಇದು ನಮ್ಮ ಮದ್ದೂರಿನ ವೆದರು. ಈಗ ಸುಮಾರು ಒಂದು ಮೂರು ಗಂಟೆ ಟೈಮು. ಬೆಳಗ್ಗೆ ಒಂದು ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗಿದ್ದು, ಇವಾಗ ಮೂರು ಗಂಟೆ ಟೈಮ್ ಆದ್ರೂ ಇದೇ ಥರ ಸಂಜೆ ಆಗೋ ರೀತಿ, ಅಂದರೆ ಸಂಜೆ ಆಗಿರೋ ರೀತಿ ವೆದರು ನೋಡ್ತಾ ಇದ್ದೀರಲ್ಲ. ಸಖತ್ ಎಂಜಾಯ್, ಒಂದು ಲೋಕಲ್ ಟ್ರಿಪ್ ಅಂತ ಹೇಳ್ಬೋದು. ಅಂದರೆ ಈಗ ಟ್ರಿಪ್ಗೆ ಹೋಗೋರೆಲ್ಲ ಊಟಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು ಅಂದರೆ ಸೈಡೆಲ್ಲ ವೆದರ್ ಚೆನ್ನಾಗೈತೆ ಅಂತ ಎಲ್ಲ ಫೀಲ್ ಮಾಡ್ತಾರೆ. ಬಟ್ ನನಗಂತೂ ನಮ್ಮ ಮದ್ದೂರು ವೆದರೇ ಅಷ್ಟು ಸಖತ್ತಾಗೈತೆ ಅಂತ ಫೀಲ್ ಆಯಿತು. ನೋಡ್ತಾ ಇದ್ದೀರಲ್ಲ, ಮಳೆ ತುಂಬ ಬರ್ತೈತೆ.
ಈ ಮಳೆಯಲ್ಲೂ ಕೂಡ ನಾನು ನಿಮಗೋಸ್ಕರ ವೀಡಿಯೋಗಳನ್ನ ಬಿಡಬೇಕು, ವೀಡಿಯೋ ಕಂಟೆಂಟ್ ಮಾಡಬೇಕು ಅಂತಂದ್ಬಿಟ್ಟು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಏನಾದರೂ ಆಗಿರಲಿ, ನನ್ನ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಮದ್ದೂರು ಜನಗಳಿಗೆ ಅಂದರೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು ಯಾರು ಇದ್ದರೆ ನಮ್ಮ ಮದ್ದೂರು ಕಡೆಯಿಂದ ಅವ್ರಿಗೆಲ್ಲ ಶೇರ್ ಮಾಡಿ. ಈಗೇನು ನೋಡ್ತಾ ಇದ್ದೀರಾ, ನಮ್ಮ ಮದ್ದೂರು ಅಡಿಗಾಸಿನ ಒಂದು ನೆಕ್ಸ್ಟ್ ಲೆವೆಲ್ ಇರೋ ಒಂದು ವೈಭೋಗ ತೋರಿಸ್ತಾ ಇದ್ದೀನಿ. ಫುಲ್ಲು ಗ್ರೀನರಿ ಆಗೈತೆ. ಕಳೆದ ಒಂದು ಆ ಒಂದು ಐದಾರು ವರ್ಷದಲ್ಲಿ ಇಲ್ಲೇನು ಬೆಳೀತಿರಲಿಲ್ಲ. ಈ ವರ್ಷ ಇದನ್ನ ಬೆಳೀತಾವ್ರೆ, ಅಂದರೆ ಭತ್ತ ಬೆಳೀತಾವ್ರೆ. ಯಾಕೆ ಅಂದರೆ ಇಲ್ಲಿ ನೀರಾವರಿ ವ್ಯವಸ್ಥೆ ಇರಲಿಲ್ಲ ಸರಿಯಾಗಿ, ಸೊ ಅದಕ್ಕೆ ಬೆಳೆಯೋಕ್ಕಾಯ್ತಿರಲಿಲ್ಲ. ಇನ್ನೂ ಗ್ರೀನರಿ ಸಖತ್ತಾಗೈತೆ. ಹಿಂದಿನ ಕಾಲದಿಂದಲೂ ಇಲ್ಲಿ ಬೆಳ್ಕೊಂಬಂದಿದ್ರು, ಒಂದು ಐದಾರು ವರ್ಷದಿಂದ ಬೆಳೀತಿರಲಿಲ್ಲ. ಸುಮಾರು ಒಂದು ಈಗಲೂ ಸಹ ನೀವು ಗಮನಿಸ್ತಾ ಇರ್ಬೋದು ತೆಕ್ಲು ಬಿದ್ದಿರೋ ಜಾಗಗಳನ್ನ. ಇದೆಲ್ಲ ನೀಟಾಗಿ ಕವರ್ ಆಗ್ಬಿಟ್ಟಿದ್ದೀರ, ಇನ್ನೂ ಮಸ್ತಾಗಿರೋದು. ಎಷ್ಟು ಸಖತ್ತಾಗೈತೆ ಅಂದರೆ ಒಂದು ಮಲೆನಾಡಿಗೆ ಬಂದಿರೋ ಫೀಲು ಮಸ್ತಾಗೈತೆ ನೋಡಿ, ಎಷ್ಟು ಚೆನ್ನಾಗೈತೆ. ಹಾಗೆ ಭತ್ತ ಹಾಕಿರುವಂತಹ ಈ ಒಟ್ಲು ನೋಡಿ ಎಷ್ಟು ಸಖತ್ತಾಗೈತೆ, ನಾಟಿ ಮಾಡಿರುವಂತಹ. ಇದಿನ್ನೇನು ಒಂದು ಎರಡು ತಿಂಗಳಲ್ಲಿ ಕಟಾವಿಗೆ ಬರ್ಬೋದು ಮೇ ಬಿ. ಇದೇ ಥರನೇ ಮಳೆ ಹುಯ್ತಾ ಇದ್ರೆ ರೈತರು ಕಷ್ಟ, ಎಲ್ಲ ನಷ್ಟ ಪಾಪ. ಗಾಯ್ಸ್, ಇನ್ನೂ ಒಳ್ಳೊಳ್ಳೆ ಪ್ಲೇಸ್ಗಳವೆ ಮದ್ದೂರಲ್ಲಿ. ನಿಮ್ಗಳಿಗೆ ಈ ಈ ವಿಡಿಯೋಗೆ ರೆಸ್ಪಾನ್ಸ್ ಚೆನ್ನಾಗಿ ಬಂದರೆ ನಾನು ಅದನ್ನು ಮಾಡೋಕ್ಕೆ ರೆಡಿ. ಸೊ ನೋಡ್ತಾ ಇದ್ದೀರಲ್ಲ, ಮಾತ್ರ ಈ ರೋಡು ಯಾರೇ ಬರಲಿ, ಇದು ಎಕ್ಸಾಕ್ಟಾಗಿ ಈಗ ಟ್ರೆಂಡಿಂಗಲ್ಲಿರೋ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಯಾರಿಗೆಲ್ಲ ಗೊತ್ತು ಕಮೆಂಟ್ ಹಾಕಿ. ಮತ್ತು ಗೌಡ್ಗೆರೆಗೆ ಹೋಗೋ ಈ ರೂಟು ಏನು, ಇದು ಮದ್ದೂರಿಂದ ಕುಣಿಗಲ್ ರಸ್ತೆ. ಈ ರಸ್ತೆ ಅಂತೂ ತುಂಬ ಡೇಂಜರು. ನೋಡ್ತಾ ಇದ್ದೀರಲ್ಲ, ಅಷ್ಟು ಅಗಲ ಇಲ್ಲ, ಒಂದು ಎರಡರಿಂದ ಮೂರು ಗಾಡಿಗಳು ಮಾತ್ರನೇ ಬರೋಕ್ಕಾಗೋದು. ಓವರ್ಟ್ಯಾಕ್ ಮಾಡ್ಕೊಂಬಂದ್ರು ಅಂತೂ ನೋಡ್ತಾ ಇದ್ದೀರಲ್ಲ, ಟಿಪ್ಪರೋನು ಹೊಡ್ಕೊಂಡು ಹೋಗೋದ್ರಲ್ಲಿ ಮಿಸ್ಸೇ ಇಲ್ಲ. ಒಂಚೂರು ಯಾಮಾರಿದ್ರು ಟಿಪ್ಪರವರು ಹೊಡ್ಕೊಂಡು ಹೋಯ್ತಾ ಇರ್ತಾರೆ. ಸೊ ಇಲ್ಲಿ ಬರುವಂತಹ ವ್ಯಕ್ತಿಗಳು ದಯವಿಟ್ಟು ಸುರಕ್ಷಿತವಾಗಿ ಬನ್ನಿ, ಒಂದು ತೂಕದಲ್ಲಿ ಬನ್ನಿ. ಈಗ ನೋಡ್ತಾ ಇದ್ದೀರಲ್ಲ ಮಳೆ ಟೈಮು, ಸೊ ಎಲ್ಲರೂ ಸುರಕ್ಷಿತವಾಗಿ ಬನ್ನಿ. ಕಾರಲ್ಲೇನು ಬರೋರು ಕಾರಲ್ಲಿ ಬರ್ತಾರೆ, ನೆಮ್ಮದಿಯಾಗಿ ಬರ್ತಾರೆ. ಆದರೆ ದ್ವಿಚಕ್ರದ ವಾಹನಗಾರರು ಎಲ್ಲರೂ ಹೆಲ್ಮೆಟ್ ಧರಿಸ್ಬೇಕು. ನೋಡ್ತಾ ಇದ್ದೀರಲ್ಲ, ಒಬ್ಬರು ಹೆಲ್ಮೆಟ್ ಧರಿಸ್ಲಿಲ್ಲ, ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಹೋಯ್ತಾರೆ ಹೆಲ್ಮೆಟ್ ಧರಿಸ್ತದನ್ನೇ. ನೋಡಿ ಗಾಯ್ಸ್, ನಾನು ಸುಳ್ಳು ಹೇಳಿದ್ರೆ ಒಬ್ಬರು ಹೆಲ್ಮೆಟ್ ಧರಿಸ್ತಾನೆ ಹೋಯ್ತಾರೆ.
ಇದು ನಮ್ಮ ಮದ್ದೂರಿನ ಪರಿಸ್ಥಿತಿ. ಸೊ ದಯವಿಟ್ಟು ನಿನ್ನೆ ಒಂದು ಆಕ್ಸಿಡೆಂಟ್ ನೋಡಿದ್ದೀವಿ, ಮೊನ್ನೆ ಒಂದು ಆಕ್ಸಿಡೆಂಟ್ ನೋಡಿದ್ದೀನಿ, ಈಗ ಒಂದು ವಾರದಿಂದನೇ ಆಕ್ಸಿಡೆಂಟ್ ನೋಡಿದ್ದೀನಿ. ಸೊ ಈ ರೋಡಲ್ಲಿ ಯಾವಾಗಲೂ ಆಕ್ಸಿಡೆಂಟ್ ಆಗ್ತಾ ಇರ್ತದೆ. ಈ ಕ್ರಾಸ್ಗಳಲ್ಲಿ ಅಂದರೆ ಯಮ್ನಹಳ್ಳಿ, ಯರಗ್ನಹಳ್ಳಿ, ಅದು ಬಿಟ್ಟರೆ ಮಾಚಳ್ಳಿ ಕ್ರಾಸು, ನಾನು ಕಂಡಂಗೆ ಇಷ್ಟು ಕ್ರಾಸ್ಗಳಲ್ಲಿ ತುಂಬ ಆಕ್ಸಿಡೆಂಟ್ಗಳಾಯ್ತಾ ಇರ್ತವೆ. ಇನ್ನೂ ಕ್ರಾಸ್ಗಳವೆ, ಇನ್ನೂ ಒಂದೊಂದು ಅಷ್ಟು ಜಾಗಗಳವೆ, ಅಲ್ಲೆಲ್ಲ ಆಕ್ಸಿಡೆಂಟ್ಗಳು ತುಂಬ ಆಯ್ತಾ ಇರ್ತವೆ. ಸೊ ಬರೋರು ನೋಡ್ಕೊಂಬನ್ನಿ. ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಒಂದು ಎಂಬತ್ತು, ತೊಂಬತ್ತು, ನೂರು, ನೂರಿಪ್ಪತ್ತು ಈ ಥರ ಎಲ್ಲ ತುಂಬ ಜನ ಬರ್ತಾ ಇರ್ತಾರೆ. ಸೊ ಈ ರೋಡಲ್ಲಿ ಬರೋರು ತುಂಬ ಕೇರ್ಫುಲ್ಲಾಗಿ ಬನ್ನಿ. ಮಳೆ ಟೈಮು ನಿಧಾನ ಆದರೂ ಪರವಾಗಿಲ್ಲ, ಕೇರ್ಫುಲ್ಲಾಗಿ ಬನ್ನಿ. Okay guys, okay, love you guys. ಮತ್ತೆ ನೆಕ್ಸ್ಟ್ ವಿಡಿಯೋದ್ರಲ್ಲಿ ಸಿಗೋಣ. Okay, bye.